ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಯುಗಾದಿ ಹಬ್ಬದಲ್ಲಿ ನಾನು ನೈಲ್ ಪಾಲಿಶೇ ಇಲ್ಲ, ನಾನು ನೈಲ್ ಪಾಲಿಶ್ ಮೊದಲು ಹಾಕ್ತಾ ಇರಲಿಲ್ಲ. ಈಗ ವಿಡಿಯೋ ಮಾಡಬೇಕಾದ್ರೆ ಚೆನ್ನಾಗಿ ಕಾಣಿಸುತ್ತೆ ಕೈ ಅಂತೇಳಿ ಯುಗಾದಿ ಹಬ್ಬದಲ್ಲಿ ಹೋಗಿ ತೊಗೊಂಡು ಬಂದೆ. ಒಂದಕ್ಕೆ ಎಪ್ಪತ್ತು ರೂಪಾಯಿ ಕೊಟ್ಟೆ. ಇದು ಯಾವುದೋ ಬ್ರ್ಯಾಂಡೆಡ್ ಅಂತೆ, ಒಂದಕ್ಕೆ ಎಪ್ಪತ್ತು ರೂಪಾಯಿ ಅಂದರು. ಏನು ಎಲ್ I tin ಅಂತ ಇದೆ. ನನಗೆ ಅಷ್ಟದೆಲ್ಲ ಬೇಡ, ಹಾಕಿ ತೆಗಿಯೋದಕ್ಕೆ ಅಷ್ಟೊಂದು ಯಾಕೆ ಅಂತ ಹೇಳಿ ಮೀಶೋದಲ್ಲಿ ಆರ್ಡ್ರ್ ಮಾಡಿದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಕಲರ್ಸು, ತುಂಬ ಚೆನ್ನಾಗಿದೆ. ನಾನು ಗೋಲ್ಡ್ ಕಲರ್ ಹಾಕ್ಕೊಂಡಿದ್ದೆ, ಅದನ್ನ ನೋಡಿ ಎಲ್ಲರೂ ಕೇಳ್ತಾ ಇದ್ರು. ಕಮೆಂಟ್ಸಲ್ಲಿ ಇಬ್ಬರು ಮೂವರು ಕೇಳಿದ್ದಾರೆ, ಎಲ್ಲಿ ತೊಗೊಂಡ್ರಿ ಎಷ್ಟು ಅಂತ ಅಂದರು. ಈ ಥರ ತೊಗೊಂಡಿದ್ದೀನಿ. ಇಪ್ಪತ್ನಾಲ್ಕಿದೆ, ನಾಲ್ಕು ಎಂಟು ಹನ್ನೆರಡು ಹದಿನಾರು ಇಪ್ಪತ್ತು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಕಲರ್ ಇದೆ. ಹತ್ರದಿಂದ ತೋರಿಸ್ತೀನಿ ನೋಡಿ. ಇದು ನಾನಿವಾಗ ಹಚ್ಕೊಂಡಿರೋ ಗೋಲ್ಡ್ ಕಲರು, ಎರಡು ಕೋಟ್ ಹಾಕ್ಕೊಂಡ್ರೆ ಈ ಕಲರ್ ಬರುತ್ತೆ. ಚೆನ್ನಾಗಿತ್ತು ಕಲರ್ ಇದು. ಮತ್ತು ಇದು ನೋಡಿ ಎಲ್ಲೋ, ಇದು ರಾಣಿ ಪಿಂಕು, ಮೆಜೆಂತ ಮೆಜೆಂತ ಥರ. ಇದು ರಾಮ ಗ್ರೀನ್ ಇದೆ. ನಾನು ಯಾವುದೂ ಓಪನ್ ಮಾಡಿಲ್ಲ, ಒಂದೇ ಓಪನ್ ಮಾಡಿರೋದು. ಇದು ಡಾರ್ಕ್ ಬ್ಲೂ, ನೆವಿ ಬ್ಲೂ, ಇದು ಪಿಂಕು, ಎಲ್ಲ ಕಲರು ಇದೆ. ಗ್ರೀನು, ಬ್ಲ್ಯಾಕ್, ಇದು ಇದು ಸುಮ್ಮನೆ ಕ ನೀರು ಕಲರ್ ಇದೆ. ಇದು ಪಿಂಕು, ಸ್ವಲ್ಪ ಹೆಚ್ಚು ಕಡಿಮೆ ಇದೆ ನೋಡಿ, ಡಾರ್ಕು ಲೈಟು ಇದೆ. ಇದು ಅಷ್ಟೇ ಡಾರ್ಕು ಲೈಟ್ ಇದೆ ನೋಡಿ. ತುಂಬ ಚೆನ್ನಾಗಿದೆ ಕಲರ್ಸ್ ಎಲ್ಲ. ನಾನ್ನೂರ ಹನ್ನೆರಡು ರೂಪಾಯಿ ಬಿತ್ತು ಮೀಶೋದಲ್ಲಿ ತೊಗೊಂಡಿದ್ದು. ಚೆನ್ನಾಗಿದೆ. ನಾನು ಹಚ್ಕೊಂಡು ಒಂದು ವಾರ ಆಯಿತು, ಒಂದು ವಾರಕ್ಕೆ ಈ ಥರ ಹೋಗಿದೆ ಅಷ್ಟೇ. ಚೆನ್ನಾಗಿದೆ ಕಲರ್ಸ್ ಎಲ್ಲ. ವೈಟ್ ಇದೆ, ಪಿಂಕು, ಪಿಂಕಲ್ಲೇ ಮೂರ್ನಾಲ್ಕು ಡಾರ್ಕು ಲೈಟ್ ಇದೆ. ಇದು ಡಾರ್ಕ್ ಇದೆ, ಇದು ಲೈಟ್ ಇದೆ. ಇದು ಬೊಂಬಾಯಿ ಮಿಠಾಯಿ ಕಲರು, ಬೊಂಬಾಯಿ ಮಿಠಾಯಿ, ಬೊಂಬಾಯಿ ಮಿಠಾಯಿ. ಹ್ಞೂ ಇದು ಕಾಪಿ ಕಲರು. ಹ್ಞೂ ಹ್ಞೂ ಇದೂ ಅಷ್ಟೇ, ಇದು ಅಷ್ಟೇ. ಎಲ್ಲ ಡಾರ್ಕು ಲೈಟ್ ಇದೆ ನೋಡಿ, ಒಂದೇ ಕಲರ್ ಇಲ್ಲ. ಹ್ಞೂ ಒಂದೇ ಕಲರ್ ಇಲ್ಲ. ಆವಾಗವಾಗ ತೆಗ್ದು ಹಾಕ್ಕೊಳ್ಳೋದಕ್ಕೆ ಏನಕ್ಕೆ ಅಷ್ಟೊಂದು ಕೊಡ್ತಾರೋ. ಇವಾಗ ಇದು ಒಂದಕ್ಕೆ ಎಪ್ಪತ್ತು ರೂಪಾಯಿ ತೊಗೊಂಡ ಅಂದರೆ ಹತ್ತಕ್ಕೆ ಏಳ್ನೂರು ರೂಪಾಯಿ, ಇಪ್ಪತ್ತಕ್ಕೆ ಸಾವಿರದ ನಾನ್ನೂರು, ಹಂಗು ಹಿಂಗು ಒಂದು ಮುಕ್ಕಾಲು ಸಾವಿರ ಆಗೋದು. ನಾನ್ನೂರು ರೂಪಾಯಲ್ಲಿ ಕೆಲಸ ಮುಗಿಸ್ದೆ ಅಲ್ವಾ. ಇವಾಗ ಇದನ್ನು ತೆಗ್ದು ಯಾವ ಕಲರ್? ಮರೂನ್ ಹಾಕ್ಕೊಳ್ಳೋಣ ಅಲ್ವಾ? ನಂಗೆ ಮರೂನು ಪಿಂಕು ಮೊದಲಿಂದನೂ ತುಂಬ ಇಷ್ಟ. ನೋಡಿ, ಈ ಕಲರ್ ಹಾಕ್ಕೊಳ್ಳೋಣ, ಈ ಕಲರ್ ಹಾಕ್ಕೊಳ್ಳೋಣ. ಇಲ್ಲ, ಈ ಕಲರ್ ಹಾಕಿದ್ದು ನಾನಿವಾಗ. ಇದು ಹಿಂಗೆ ಕಾಣಿಸುತ್ತೆ, ಹಾಕ್ಕೊಂಡ್ರೆ ಆ ಕಲರ್ ಬಂತು ನೋಡಿ. ಇದು ನಾನು ಹಾಕ್ಕೊಂಡಿರೋದು ಒಂಥರ gold colour. Nail polish remover ನಾನು ತೊಗೊಳಲ್ಲ, ಮಗಳು ತಂದು ಕೊಡ್ತಾಳೆ. ನಾನು ಕೆಲವೊಂದು ಐಟಮ್ ಎಲ್ಲ ಯೂಸ್ ಮಾಡಲ್ಲ, ಅವಳು ಬೈದು ಹಾಕ್ಕೊಳ್ರಮ್ಮ ಮಾಡ್ರಮ್ಮ ಅಂತೇಳಿ ತಂದು ಕೊಡ್ತಾಳೆ. ನೋಡಿ, ಇದು ಈ ಕಲರ್ ಇದ್ದಿದ್ದು. ಮೊದಲಿಂದನೂ ನನಗೆ ನೈಲ್ ಪಾಲಿಶು, ಐಬ್ರೋ ಮಾಡಿಸ್ಕೊಳ್ಳೋದು. ಒಂದು ಸರಿ ಏನೋ ಐಬ್ರೋ ಮಾಡಿಸ್ಕೊಂಡಿದ್ದೀನಿ ಒಂದು ತುಂಬ ವರ್ಷದ ಹಿಂದೆ. ತುಂಬ ಎಲ್ಲ ಬಲವಂತ ಮಾಡ್ತಿದ್ರು ಅಂತೇಳಿ ಒಂದು ಸರಿ ಐಬ್ರೋ ಮಾಡಿಸ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಐಬ್ರೋನೇ ಮಾಡಿಸ್ಕೊಂಡಿಲ್ಲ. ನಾನು ಪಾರ್ಲರ್ಗೆ ಹೋಗಲ್ಲ, ಮೊದಲಿಂದನೂ ಅದು ಅಭ್ಯಾಸ ಇಲ್ಲ ನನಗೆ ಪಾರ್ಲರ್ಗೆ ಹೋಗೋದಾಗಲಿ. ಟ್ಯಾಟೂನೂ ಇಷ್ಟ ಇರಲಿಲ್ಲ ಮೊದಲು. ನಂದು Bennekrishna channel ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗಲಿ ಅಂತ ಅಂದ್ಕೊಂಡು ಆಸೆ ಇಟ್ಕೊಂಡು ಅವಾಗ ಹಾಕಿಸ್ಕೊಳ್ತೀನಿ ಅಂದಿದ್ದಕ್ಕೆ ಟ್ಯಾಟೂ ಹಾಕಿಸ್ಕೊಂಡಿದ್ದು. ಅದ್ರದ್ದು ವೀಡಿಯೋ ಇದೆ, ನೋಡ್ಬೋದು. ನನ್ನ ಚಾನಲ್ ಶುರು ಮಾಡಿ ಒಂದೂವರೆ ವರ್ಷ ಆಯಿತು. ಜೂನ್ ಬಂದರೆ ಎರಡು ವರ್ಷ ಆಗುತ್ತೆ. ಅವತ್ತಿಂದ ಇವತ್ತವರೆಗೂ ನೋಡಿ ನಾನು ಐಬ್ರೋನೇ ಮಾಡಿಸಿಲ್ಲ, ನಾನು ಐಬ್ರೋ ಮಾಡಿಸೋದು ಇಲ್ಲ. ನಂದಿನಿ ಕನ್ನಡ ಚಾನಲ್ ಅಂತ ಶುರು ಮಾಡಿದೆ. ಆಮೇಲೆ ಜೇನುಗೂಡು ವ್ಲಾಗ್ಸ್ ಅಂತ ಮಾಡಿದೆ, ಅದು ಹೆಸರು ಚೇಂಜ್ ಮಾಡಿದೆ, Bennekrishna vlog ಅಂತ ಹೆಸರು ಚೇಂಜ್ ಮಾಡಿದ್ದೀನಿ. ಈಗ ಅದು Bennekrishna channel ಅಂತ ಮಾಡಿದ್ದೀನಿ. ಇದು Bennekrishna vlog, ಯಾಕೋ ಕೃಷ್ಣ ಕೈ ಹಿಡ್ದ ಅಂತೇಳಿ ಅದಕ್ಕೆ ಮರುನಾಮಕರಣ ಮಾಡಿದ್ದೀನಿ. ನನ್ನ ವೀಡಿಯೋನೆಲ್ಲ ತುಂಬ ಜನ ಇಷ್ಟಪಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. ನಾನು ಹೇಗಿದ್ದೀನಿ ಹಾಗೆ ಹೇಳ್ತೀನಿ, ನೀವೆಲ್ಲ ಅದನ್ನು ಒಪ್ಕೊಂಡಿದ್ದೀರಾ. ಮೊನ್ನೆ ನೆಲ್ಲಿಕಾಯಿ ರೆಡಿ ಜ್ಯೂಸ್ ಮಾಡಿದ್ದೆ, ಆ ವಿಡಿಯೋನು ಎಲ್ಲರೂ ಇಷ್ಟಪಟ್ಟಿದ್ದೀರಾ. ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಿಗೆ ಒಳ್ಳೆ ವಿಡಿಯೋ ಹಾಕಿದ್ದೀರಾ ಅಂತೇಳಿ ಇಷ್ಟಪಟ್ಟಿದ್ದೀರಾ. ನೋಡಿ, ನನಗೆ ನೀಟಾಗಿ ಹಚ್ಕೊಳಕ್ಕೆ ಬರಲ್ಲ, ಒಟ್ರಾಶಿ ಹೆಂಗಂದ್ರೆ ಹಂಗೆ ಹಚ್ಕೊಳ್ಳೋದು. ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ ಕಲರು, ಚೆನ್ನಾಗಿದೆ ನೈಲ್ ಪಾಲಿಶು. ವಾರಕ್ಕೊಂದ್ಸರಿ ತೆಗ್ದು ಹಾಕ್ಕೊಳ್ಳೋದಕ್ಕೆ ಅಲ್ವಾ.
ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ? ಒಂದು ವಾರ ಆಮೇಲೆ ಇದು ಹೋದ್ಮೇಲೆ ಇನ್ನೊಂದು ಕಲರ್ ಹಚ್ಕೊಳ್ಳೋದು. ಹ್ಞೂ ನಾನ್ನೂರ ಹನ್ನೆರಡು ರೂಪಾಯಿ. ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಯಾರಿಗಾದರೂ ಬೇಕಾದರೆ ಹೋಗಿ ತೊಗೊಳ್ಳಿ. ನೋಡಿ, ಚೆನ್ನಾಗಿದೆ ಅಲ್ವಾ? ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿ, ಆಮೇಲೆ ಕಮೆಂಟ್ ಮಾಡಿ. ದಯವಿಟ್ಟು ನಿಮ್ಗೆ ಯಾವ ಕಲರ್ ಇಷ್ಟ ಅಂತ ಹೇಳಿ ನನಗೆ ಈ ವಿಡಿಯೋ ನೋಡೋರು ನಿಮ್ಗೆ ಯಾವ ಕಲರ್ ಇಷ್ಟ ಅಂತ ನನಗೆ ಕಮೆಂಟ್ ಮಾಡಿ. ನನಗೆ ಡಾರ್ಕ್ ಕಲರ್ ಇಷ್ಟ ಆಗುತ್ತೆ, ಮೆರೂನು, ರೆಡ್ಡು, ಪಿಂಕು ಅಂತ ಡಾರ್ಕ್ ಕಲರ್ ಇಷ್ಟ ಆಗುತ್ತೆ. ಲೈಟ್ ಕಲರೆಲ್ಲ ಇಷ್ಟ ಆಗಲ್ಲ ನನಗೆ. ಬಟ್ಟೆಲಾಗಲಿ ಏನೇ ಆಗಲಿ ನನಗೆ ಡಾರ್ಕ್ ಕಲರ್ ಇಷ್ಟ. ಅದರಲ್ಲೂ ರೆಡ್ಡು, ಪಿಂಕು, ಬ್ಲ್ಯಾಕ್ ಅಂದರೆ ತುಂಬ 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 ಇಷ್ಟ ನನಗೆ. ನೋಡಿದ್ರಲ್ಲ, ಇಷ್ಟು ಕಲರ್ ಇದೆ, ಹೇಗೆ ಕಾಣಿಸ್ತಾ ಇದೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್. ನಮಸ್ಕಾರ.